Hi friends, welcome to my channel Kushi forever. ಈ ವಿಡಿಯೋದಲ್ಲಿ ನಾನು ತಿರುಪತಿಗೆ ಹೋಗಿದ್ದಾಗ ಕೆಳಗಡೆ ಗೋವಿಂದರಾಜಪಟ್ಟಣ ದೇವಸ್ಥಾನದ ಹತ್ರ ಒಂದು ಹೋಟೆಲ್ಗೆ ಹೋಗಿದ್ವಿ ಊಟಕ್ಕೆ. ಇಲ್ಲಿ ಮಾರ್ನಿಂಗು ದೋಸೆ, ಇಡ್ಲಿ, ಪೂರಿ ಮಾತ್ರ ಸಿಗುತ್ತೆ. ಮಧ್ಯಾಹ್ನ, ನೈಟು ಫುಲ್ ಮೀಲ್ಸ್ ಊಟ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಮಧ್ಯಾಹ್ನದ ಊಟಕ್ಕೆ ಹೋಗಿದ್ವಿ. 130 ರೂಪಾಯಿ ಇದು ಫುಲ್ ಮೀಲ್ಸ್ ಊಟ. ನೋಡಿ, ತುಂಬ ಖುಷಿಪಟ್ಟು ನಾವು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಟೇಸ್ಟಿಯಾಗಿತ್ತು ಊಟ ಮಾತ್ರ ಎಲ್ಲ. ಆಮೇಲೆ ಇಲ್ಲಿ ಲೇಡೀಸೇ ಇರ್ತಾರೆ, ಸಪ್ಲೇಯರ್ಸು ಎಲ್ಲ ಸುಮಾರು ಜನ ಲೇಡೀಸೇ ಕೆಲಸ ಮಾಡೋದು. ಕ್ಯಾಶಿಯರ್ ಕೂಡ ಲೇಡೀಸೇ. ಇಲ್ಲಿ ಒಂದ್ಸಲ ಯಾರ್ಯಾರು ಹೋಗ್ತಾ ಇದ್ದೀರಾ ಟ್ರೈ ಮಾಡಿ, ನೀವು ಅಂತೀರ ತುಂಬ ಚೆನ್ನಾಗಿರುತ್ತೆ ಮಾತ್ರ, ತುಂಬ ಖುಷಿ ಪಡ್ತೀರಾ. ಇವರು ಊಟದ ಜೊತೆ ಊಟ ಎಲ್ಲ ಆದಮೇಲೆ ಬಾಳೆಹಣ್ಣು, ಬೀಡ ಎಲ್ಲ ಕೊಡ್ತಾರೆ. ಆಮೇಲೆ ಮಕ್ಕಳಿಗೆ ಸ್ವೀಟು, ಹೆಣ್ಮಕ್ಳಿಗೆ ಹೂವು ಎಲ್ಲ ಕೊಟ್ಟರು. ನಮ್ಗೆ ತುಂಬ ಖುಷಿ ಆಯಿತು. ಈ ಥರ ಎಲ್ಲ ಟ್ರೀಟ್ ಮಾಡಿ ನಾವೆಲ್ಲೂ ಈ ಥರ ಊಟ ಮಾಡಿರಲಿಲ್ಲ. ಎಲ್ಲರೂ ಹೊಟ್ಟೆ ತುಂಬ ತುಂಬ ಚೆನ್ನಾಗಿ ಊಟ ಮಾಡಿದ್ವಿ. ನಮ್ಮ ಮನೆಯವರಂತೂ ತುಂಬ ಖುಷಿಪಟ್ಟರು. ಕ್ಯಾಶಿಯರ್ ಹತ್ರ ಹೋಗಿ ತುಂಬ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಎಲ್ಲ ಕೊಟ್ಟು ಅವ್ರಿಗೆಲ್ಲ thanks ಹೇಳಿ ಅವ್ರ ಹತ್ರ ವಿಸಿಟಿಂಗ್ ಕಾರ್ಡೆಲ್ಲ ಈಸ್ಕೊಂಡ್ರು. ಇವರು ಊಟದ ಜೊತೆ ಈ ಥರ ಚಟ್ನಿ ಪುಡಿನೂ ಕೊಡ್ತಾರೆ ನೋಡಿ, ಡಿಫ್ರೆಂಟಾಗಿರುತ್ತೆ ಈ ಟೇಸ್ಟು. ಒಳ್ಳೆ ಒಂಥರ, ನಾವೆಲ್ಲೂ ಈ ಥರ ಟೇಸ್ಟ್ ನೋಡಿರಲಿಲ್ಲ, ಅದನ್ನು ಟೇಸ್ಟ್ ಮಾಡ್ದೋ. ಇದು ದೇವಸ್ಥಾನದ ಎದುರುಗಡೆ ಬರುತ್ತೆ ಈ ಹೋಟೆಲು. ಅದನ್ನು ವೀಡಿಯೋ ಮಾಡಿದ್ದೀನಿ ನೋಡಿ. ಇದೆ ಮಹತಿ ಡಿಲಕ್ಸ್ ವಿಜಯವಾಡ ವಾರಿ ಟಿಫನ್ ಭೋಜನಶಾಲಾ ಅಂತ ಅಲ್ಲಿದೆ ನೋಡಿ. ಯಾರ್ಯಾರು ಹೋಗ್ತಿದ್ದೀರಾ ಟೇಸ್ಟ್ ನೋಡಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.